ಓಂ ಶಾಂತಿ. ಇವತ್ತು ನಾವು ಕರ್ಮದ ಬಗ್ಗೆ ಇನ್ನೂ ಡೀಪ್ ಆಗಿ ತಿಳಿದುಕೊಳ್ಳೋಣ. ದಿನದ ಒಂದೊಂದು ಸೆಕೆಂಡ್ ನಮ್ಮ ಮುಂದೆ ಬರುತ್ತಿರುವಂತಹ ಪರಿಸ್ಥಿತಿಯಾಗಿರಲಿ, ವ್ಯಕ್ತಿಯಾಗಿರಲಿ, ಇವೆಲ್ಲವೂ ನಮ್ಮ ಪಾಸ್ಟ್ ಕರ್ಮದ ರಿಸಲ್ಟ್ ಆಗಿರುತ್ತೆ. ಇವಾಗ ಯಾರೋ ಒಬ್ಬರು ಬಂದು ದುಃಖ ಕೊಡ್ತಿದ್ದಾರೆ ಅಂತ ಹೇಳಿದರೆ ನಾವು ಕೂಡ ಹಿಂದಿನ ಜನ್ಮದಲ್ಲಿ ಅವರಿಗೆ ದುಃಖವನ್ನು ಕೊಟ್ಟಿದ್ದೇವೆ ಅಂತಲೇ ಅರ್ಥ. ಸೊ ಇವಾಗ ಈ ಪರಿಸ್ಥಿತಿಯೆಲ್ಲ ಬಂದಾಗ ನಾವು ಯಾವ ರೀತಿ ರಿಯಾಕ್ಟ್ ಮಾಡುತ್ತೇವೆಯೋ, ಆ್ಯಕ್ಷನನ್ನು ತೆಗೆದುಕೊಳ್ಳುತ್ತೇವೆಯೋ ಅದು ನಮ್ಮ ಪ್ರೆಸೆಂಟ್ ಕರ್ಮ ಆಗಿರುತ್ತೆ. ಇವಾಗಿನ ಕರ್ಮದ ಇಂಟೆನ್ಷನ್ ಒಳ್ಳೆಯದೇ ಆಗಿದ್ದರೆ ಫ್ಯೂಚರ್ ಅಂದರೆ ನಮ್ಮ ಡೆಸ್ಟಿನಿ ತುಂಬ ಸುಖದಾಯಕರವಾಗಿರುತ್ತದೆ. ಸೊ ಅದಕ್ಕೆ ಹೇಳ್ತೀವಿ, everything is predestined by my last time's karma ಅಂತ. ನಿನ್ನೆ ಮಾಡಿದ ಕರ್ಮದ ಪರಿಣಾಮ ಪ್ರೆಸೆಂಟ್ ಇವತ್ತು ಅನುಭವ ಮಾಡ್ತೀವಿ ಮತ್ತು ಈ ಕ್ಷಣ ಮಾಡುವಂತಹ ಕರ್ಮ ನಮ್ಮ ಭಾಗ್ಯ ಅಂದರೆ ಡೆಸ್ಟಿನಿಯನ್ನು ನಾವು ರಚನೆ ಕ್ರಿಯೇಟ್ ಮಾಡ್ತೀವಿ. ಸೊ ನಾವು ಇವಾಗ ಯಾವ ರೀತಿ ರೆಸ್ಪಾಂಡ್ ಕೊಡ್ತೇವೆ ಅದು ನಮ್ಮ ಆತ್ಮದ ರೆಕಾರ್ಡಿಂಗ್ಸಲ್ಲಿ ರೆಕಾರ್ಡ್ ಆಗುತ್ತೆ. ಇವತ್ತು ಯಾರೋ ಬಂದು ಉಲ್ಟಾ ಸೀದಾ ಬೈದರು ಅಂದರೆ ನಾವು ಪಾಸ್ಟ್ ಕರ್ಮದಲ್ಲಿ ನಾವು ಕೂಡ ಅವರಿಗೆ ಬೈದಿದ್ವಿ ಅಂತಲೇ ಅರ್ಥ.
ಪಾಸ್ಟ್ ಕರ್ಮ ಇವಾಗ ಮುಂದೆ ಬಂದಿದೆ. ಈಗ ನಾವು ಈ ಕ್ಷಣ ಯಾವ ರೀತಿ ರೆಸ್ಪಾಂಡ್ ಮಾಡ್ತೇವೆ ಅದು ನಮ್ಮ ಫ್ಯೂಚರ್ ಡೆಸ್ಟಿನಿಯಲ್ಲಿ ರೆಕಾರ್ಡ್ ಆಗುತ್ತೆ. ಒಂದು ವೇಳೆ ಈ ಜನ್ಮದಲ್ಲಿ ನಾವು ಶರೀರವನ್ನು ಬಿಟ್ಟರೆ ನಮ್ಮ ಕರ್ಮ ನಮ್ಮ ಆತ್ಮದ ರೆಕಾರ್ಡಿಂಗ್ಸಲ್ಲಿ ರೆಕಾರ್ಡ್ ಆಗಿದೆ ಅಲ್ವಾ, ಅದು ನಾವು ಬೇರೆ ಶರೀರವನ್ನು ತೆಗೆದುಕೊಂಡು ಮತ್ತೆ ಆ ವ್ಯಕ್ತಿಯನ್ನು ಮುಂದೊಂದು ದಿನ ಭೇಟಿಯಾಗಿ ಬೇರೆ ಶರೀರ ತೆಗೆದುಕೊಂಡು ಭೇಟಿಯಾದರೆ ಮತ್ತೆ ನಮ್ಮ ಕರ್ಮ ನಮ್ಮ ಮುಂದೆ ಬರುತ್ತದೆ. ಅಂದರೆ ಪಾಸ್ಟ್ ಕರ್ಮ ನಮ್ಮ ಮುಂದೆ ಬಂದಿದೆ ಅಂತ. ಈಗ ನಾವು ಆ ಒಂದು ಕರ್ಮದ ರೆಸ್ಪಾನ್ಸನ್ನು ಹೇಗೆ ಮಾಡ್ತೀವಿ ಅನ್ನೋದ್ರ ಮೇಲೆ ನಮ್ಮ ಫ್ಯೂಚರ್ ಡಿಸೈಡ್ ಆಗುತ್ತೆ. ಒಂದು ವೇಳೆ ನಮ್ಮ ಪಾಸ್ಟ್ ರೆಸ್ಪಾನ್ಸು ಚೆನ್ನಾಗಿತ್ತು ಅಂದರೆ ನಾವು ಅವರು ಬೈದಾಗ ಶಾಂತದಲ್ಲಿ ಇದ್ದುಕೊಂಡು ಅವರ ಜೊತೆ ಕುಳಿತು ನೀಟಾಗಿ ಪ್ರಾಬ್ಲಮನ್ನು ಸಾಲ್ವ್ ಮಾಡಿದಾಗ ಈ ಜನ್ಮದಲ್ಲಿ ಅವರ ಜೊತೆ ಜಗಳವಾಡೋದಾಗಿರಲಿ, ಕೋಪಗೊಳ್ಳುವುದಾಗಿರಲಿ, ಹೊಡೆಯುವುದು ಬಡಿಯುವುದು ಇಂಥದ್ದೆಲ್ಲ ನಡೆಯುವುದಿಲ್ಲ. ಸೊ ಯಾಕೆಂತೇಳಿದರೆ ನಾವು ಲಾಸ್ಟ್ ಕರ್ಮದಲ್ಲಿ ತುಂಬ ಕಾಮಾಗಿ ನಾವು ಪ್ರಾಬ್ಲಮನ್ನು ಸಾಲ್ವ್ ಮಾಡಿದ್ವಿ. ಸೊ ಅದರ ರೆಸ್ಪಾನ್ಸು ಫ್ಯೂಚರಲ್ಲಿ ಕೂಡ ನಾವು ಸುಖದಾಯವಾಗಿರುತ್ತದೆ. ನಮ್ಮ ಮತ್ತು ಆ ವ್ಯಕ್ತಿಯ ಮಧ್ಯ ಯಾವುದೇ ರೀತಿಯ ಮನಸ್ತಾಪಗಳು ಇರುವುದಿಲ್ಲ. ನಮ್ಮಿಬ್ಬರ ಕಾರ್ಮಿಕ್ ಅಕೌಂಟ್ ತುಂಬ ಸ್ಮೂತಾಗಿ ಹೋಗ್ತಾ ಇರುತ್ತೆ. ಯಾವುದೇ ರೀತಿಯ ಜಗಳವಾಗಲಿ, ಕೋಪಗೊಳ್ಳುವುದಾಗಲಿ ಇದ್ಯಾವುದೂ ಇರುವುದಿಲ್ಲ. ಈಗ ಕಲಿಯುಗದಲ್ಲಿ ಹೇಳ್ತಾರೆ, ಕಲ್ಲಿನಿಂದ ಅವರು ಹೊಡೆದ್ರೆ ನಾವು ಕೂಡ ತೆಗೆದು ಕಲ್ಲಿನಿಂದಲೇ ಹೊಡೆಯಬೇಕು ಅಂತ. ಹಾಗೆ ಮಾಡಿಕೊಂಡೇ ನಾವು ಈ ಒಂದು ಘೋರ ಕಲಿಯುಗದಲ್ಲಿ ಈಗ ಬಂದು ನಿಂತಿದ್ದೇವೆ. ನಾವು ಸತ್ಯಯುಗದಲ್ಲಿ ಇದ್ದವರು, ಸತ್ಯದಲ್ಲಿ ಬದುಕ್ತಾ ಇದ್ದವರು ಈಗ ಬಂದು ಘೋರ ಕಲಿಯುಗದಲ್ಲಿ ನಿಂತಿದ್ದೇವೆ ಅಂತ ಹೇಳಿದರೆ ಅದಕ್ಕೆ ಅರ್ಥ ನಮ್ಮ ಆ್ಯಕ್ಷನ್ ಆ್ಯಂಡ್ ರಿಯಾಕ್ಷನ್ ಸರಿ ಇಲ್ಲ ಅಂತ ಅರ್ಥ. ಜ್ಞಾನಿಗಳಾಗಿರಲಿ, ಬುದ್ಧಿವಂತರಾಗಿರಲಿ ಈ ಥರ ಮಾಡೋಕ್ಕೆ ಹೋಗೋದಿಲ್ಲ. ಯಾಕಂದರೆ ತಮ್ಮ ಕೈಯಾರೆ ತಮ್ಮ ಭಾಗ್ಯವನ್ನೇ ನಾವು ಹಾಳು ಮಾಡ್ಕೋತಾ ಇದ್ದೀವಿ. ಈಗ ಜ್ಞಾನ ಸಿಕ್ಕಿದೆ, ಬದುಕುವ ರೀತಿ ಸಿಕ್ಕಿದೆ, ಕರ್ಮದ ಸಿದ್ಧಾಂತಗಳು ನಮಗೆ ಗೊತ್ತಿದೆ. ಸೊ ಹೀಗಾಗಿ ನಮಗೆ ಜ್ಞಾನ ಸಿಕ್ಕಿರುವುದರಿಂದ ಆ ಜ್ಞಾನವನ್ನು ನಮ್ಮ ಪ್ರಾಕ್ಟಿಕಲ್ ಜೀವನದಲ್ಲಿ ಅಳವಡಿಸ್ಕೋಬೇಕು. ಹೀಗೆ ಮಾಡೋದ್ರಿಂದ ನಮ್ಮ ಜೀವನವೂ ಕೂಡ ಶಾಂತಿ ಸುಖದಲ್ಲಿ ಇರುತ್ತದೆ ಮತ್ತು ಬೇರೆಯವರಿಗೂ ಕೂಡ ನಮ್ಮ ಬಗ್ಗೆ ಕೆಟ್ಟ ಅಭಿಪ್ರಾಯಗಳು ಬರುವುದಿಲ್ಲ.
ಕರ್ಮದ ಗತಿ ತುಂಬಾ ಗುಹ್ಯವಾಗಿದೆ, ಅಂದರೆ ತುಂಬ ಡೀಪಾಗಿ ಅದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ಇವತ್ತು ನಾವು ಯಾವುದೇ ವ್ಯಕ್ತಿಯಿಂದ ದುಃಖವನ್ನು ಅನುಭವಿಸ್ತಾ ಇದ್ದೇವೆ ಅಂದರೆ ಹೋದ ಜನ್ಮದಲ್ಲಿ ನಾವು ಕೂಡ ಅವರಿಗೆ ದುಃಖವನ್ನೇ ಕೊಟ್ಟಿದ್ದೇವೆ ಅಂತ ಅರ್ಥ ಅಲ್ವಾ? ನಾವು ಅವರಿಗೆ ಸುಖವನ್ನು ನೀಡಿದ್ದರೆ ಇವತ್ತು ನಮ್ಗೆ ಯಾಕೆ ಅವ್ರು ದುಃಖ ಕೊಡ್ತಾರೆ ಅಲ್ವಾ? ಸೊ ಇದನ್ನು ಯೋಚನೆ ಮಾಡಬೇಕು. ಯೋಚನೆಯನ್ನು ನಾವು ಎಷ್ಟು ಡೀಪಾಗಿ ಮಾಡ್ತೇವೆ ಅಷ್ಟು ನಮಗೆ ಕರ್ಮದ ಒಂದು ಸಿದ್ಧಾಂತ ಅರ್ಥವಾಗುತ್ತೆ. ಇವಾಗ ಕೂಡ ನಾವು ಅವರಿಗೆ ದುಃಖವನ್ನು ಕೊಟ್ಟರೆ ಮುಂದೊಂದು ದಿನ ಅವರು ಕೂಡ ನಮ್ಮ ಹತ್ರ ವಾಪಸ್ ಬಂದೇ ಬರ್ತಾರೆ. ಇದು ಒಂದು ಸೈಕಲ್ ಇದ್ದಾಗೆ ರಿಪೀಟ್ ಆಗ್ತಾ ಇರುತ್ತೆ. ಒಳ್ಳೆಯದು ಮಾಡಿದರೆ ಒಳ್ಳೆಯದು ಸಿಗುತ್ತೆ, ಕೆಟ್ಟದ್ದು ಮಾಡಿದರೆ ಕೆಟ್ಟದ್ದು ಸಿಗುತ್ತೆ. ಗಿವ್ ಆ್ಯಂಡ್ ಟೇಕ್ ಅಂತ ಹೇಳ್ತೀವಿ. ಸೊ ನಮ್ಮ ಡೆಸ್ಟಿನಿ ನಮ್ಮ ಕೈಯಲ್ಲೇ ಇದೆ, ನಾವೇ ಅದರದ್ದು ರಚಯಿತ ಅಲ್ವಾ? ಸೊ ನಾವು ಒಳ್ಳೆಯದನ್ನು ಬಯಸಿದರೆ, ಒಳ್ಳೆಯ ಕರ್ಮಗಳನ್ನು ಮಾಡಿದರೆ, ಶ್ರೇಷ್ಠ ಸಂಕಲ್ಪಗಳನ್ನು ಕೂಡ ಮಾಡಿದರೆ, ಕರ್ಮದಲ್ಲಿ ನಾವು ಯೋಚಿಸುವ ಶಕ್ತಿ ಕೂಡ ಒಂದು ಕರ್ಮನೇ ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಆಲ್ರೆಡಿ ಹೇಳಿದ್ದೆ. ಸೊ ಯೋಚನೆ ಮಾಡುವುದರಿಂದ ಹಿಡಿದು ಕೈಕಾಲುಗಳಿಂದ ಮಾಡುವಂತಹ ಕರ್ಮದಲ್ಲಿಯೂ ಸಹ ನಾವು ಒಳ್ಳೆಯದನ್ನೇ ಬಯಸಿದರೆ ನಮಗೆ ಯಾವುದೇ ರೀತಿಯ ಕೆಟ್ಟದ್ದು ನಮ್ಮ ಜೀವನದಲ್ಲಿ ನಡೆಯಲು ಸಾಧ್ಯವಿಲ್ಲ. ಇವಾಗ ಸ್ಟೇಟ್ ಆಫ್ ಮೈಂಡ್ ಮತ್ತು ನಮ್ಮದು ಸಿಚುವೇಶನ್ ಇವಾಗ ಮುಂದೆ ಬಂದಿದೆ ಅಂತ ಹೇಳಿದರೆ ಅದು ಪಾಸ್ಟ್ ಕರ್ಮ ಅಲ್ವಾ? ಸ್ಟೇಟ್ ಆಫ್ ಮೈಂಡ್ ಈಗ ನಮ್ಮ ಕಂಟ್ರೋಲಲ್ಲಿದೆ, ಸಿಚುವೇಶನ್ ನಮ್ಮ ಕಂಟ್ರೋಲಲ್ಲಿಲ್ಲ. ನಾವು ಯಾರನ್ನು ಮೀಟ್ ಮಾಡ್ತೀವಿ, ಯಾರು ನಮಗೆ ಯಾವ ಸಂದರ್ಭದಲ್ಲಿ ಬೈತಾರೆ, ಹೊಡಿತಾರೆ, ಅದೆಲ್ಲ ನಮ್ಮ ಕೈಯಲ್ಲಿ ಇಲ್ಲ ಸಿಚುವೇಶನ್ಸ್. ಬಟ್ ಆ ಒಂದು ಸಿಚುವೇಶನ್ ಬಂದಾಗ ನಮ್ಮ ಸ್ಟೇಟ್ ಆಫ್ ಮೈಂಡನ್ನು ನಾವು ಯಾವ ರೀತಿ ಇಟ್ಕೋಬೇಕು ಅನ್ನೋದು ನಮ್ಮ ಕೈಯಲ್ಲಿದೆ, ನಮ್ಮ ಕಂಟ್ರೋಲಲ್ಲಿದೆ. ನಾವು ಈ ಒಂದು ಮಹಾವಾಕ್ಯವನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಯಾವುದು ಅಂತ ಹೇಳಿದರೆ, ಯಾರೇ ಬಂದರೂ, ಯಾವುದೇ ಪರಿಸ್ಥಿತಿ ಬಂದರೂ, ಯಾರೇ ಏನೇ ಮಾಡಿದ್ರು ನಾನು ಮಾತ್ರ ಅಚಲ ಅಡೋಲವಾಗಿರ್ತೀನಿ. ನಾನು ನನ್ನ ಸ್ಟೇಟ್ ಆಫ್ ಮೈಂಡ್ ನಾನು ಅದನ್ನು ಸ್ಟೇಬಲಲ್ಲೇ ಇಡ್ತೀನಿ. ನಾನು ಅವರಿಗೆ ಬ್ಲೆಸ್ಸಿಂಗ್ಸನ್ನೇ ಕೊಡ್ತೀನಿ, ಗುಡ್ ವಿಶಸ್ಸನ್ನೇ ಕೊಡ್ತೀನಿ. ಸೊ ಇದರಿಂದ ನನಗೂ ಕೂಡ ತುಂಬಾ ಖುಷಿಯಾಗುತ್ತೆ, ಬೇರೆಯವರಿಗೂ ಕೂಡ ಖುಷಿಯನ್ನು ನಾವು ಹರಡಿಸ್ತೀವಿ. ಇದರಿಂದ ನಮ್ಮ ಕಾರ್ಮಿಕ್ ಅಕೌಂಟ್ಸ್ ಕೂಡ ತುಂಬಾ ಸ್ಮೂತಾಗಿರುತ್ತೆ. ಯಾವುದೇ ಜಗಳ ಕಲೇಶಗಳು ತುಂಬಾ ಇರೋದೇ ಇಲ್ಲ. ಇವಾಗ ನೋಡ್ತಾ ಇರ್ಬೋದು, ಒಂದೊಂದು ಫ್ಯಾಮಿಲಿಯಲ್ಲೂ ತುಂಬ ಜಗಳಗಳೇ ನಡೀತಾ ಇರುತ್ತೆ ಅಲ್ವಾ? ಯಾಕೆ? ಆ್ಯಕ್ಷನ್ ಮತ್ತು ರಿಯಾಕ್ಷನ್ ಆ ಥರ ಇರೋದ್ರಿಂದ ಆ ರೀತಿಯ ಪರಿಸ್ಥಿತಿಗಳು ನಮ್ಮ ಮುಂದೆ ಬರ್ತಾ ಇರುತ್ತೆ. ಈಗ ಜಗಳವಾದರೆ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಸುಮ್ಮನೆ ಇರಲೇಬೇಕಲ್ವ? ಜಗಳ ನಿಲ್ಲಬೇಕು ಅಂತ ಹೇಳಿದರೆ ಇಬ್ಬರು ಜಗಳವಾಡಿಕೊಂಡೇ ಹೋಗ್ತಾ ಇದ್ದರೆ ಅದು ಒಂದು ಲೆವೆಲಿಗೆ ಹೋಗ್ತಾ ಇರುತ್ತೆ. ಆ ಜಗಳದಿಂದಾಗಿ ಕೋಪ ಜಾಸ್ತಿ ಆಗುತ್ತೆ, ಬಾಡಿ ಮೇಲೆ ಇಫೆಕ್ಟ್ ಬೀಳುತ್ತೆ. ಆಮೇಲೆ ಹೊಡೆಯೋದು ಬಡಿಯೋದ್ರಿಂದ ಮನಸ್ಸಿಗೆ ನೆಮ್ಮದಿನೇ ಇರೋದಿಲ್ಲ. ಇವಾಗ ಮುಂದಿನಿಂದ ಯಾವುದೇ ರೀತಿಯ ಬ್ಲ್ಯಾಕ್ ಬಾಲ್ಸ್ ಅಂತ ಹೇಳಿದರೆ ದುಃಖ ತುಂಬಿರುವಂತಹ ಸಿಚುವೇಶನ್ಸ್ ಆಗಿರಲಿ, ವ್ಯಕ್ತಿ ಆಗಿರಲಿ ಬಂತು ಅಂತ ಹೇಳಿದರೆ ನಾವು ವೈಟ್ ಬಾಲ್ ಬಿಸಾಡೋಣ. ಶಾಂತಿಯ ಒಂದು ಬ್ಲೆಸ್ಸಿಂಗ್ಸ್ ಆಗಿರಲಿ, ಪವಿತ್ರತೆಯ ಬ್ಲೆಸ್ಸಿಂಗ್ಸ್ ಆಗಿರಲಿ ಅವರಿಗೆ ಕೊಡೋಣ. ಅವರು ತುಂಬ ಗರಮಾಗಿ ಮಾತಾಡ್ತಾರೆ ಅಂತ ಹೇಳಿದರೆ ನಾವು ಶಾಂತದಲ್ಲಿ ಇದ್ದುಕೊಂಡು ಪ್ರಾಬ್ಲಮನ್ನು ಸಾಲ್ವ್ ಮಾಡೋಣ. ಈ ರೀತಿ ಮಾಡೋದ್ರಿಂದ ನಮಗೂ ಕೂಡ ಖುಷಿಯಾಗುತ್ತೆ ಅಲ್ವಾ? ಇದು ಒಂದು ಕರ್ಮದ ಗುಹ್ಯಗತಿ ಅಂತ ಹೇಳ್ಬೋದು.
ಹೋಪ್ ನಿಮಗೆ ಈ ಒಂದು ವಿಡಿಯೋ ಇಷ್ಟವಾಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದ್ದಲ್ಲಿ ಇದನ್ನು ಶೇರ್ ಮಾಡಿ, ಬೇರೆಯವರು ಕೂಡ ಅರ್ಥ ಆಗಲಿ ಕರ್ಮದ ಸಿದ್ಧಾಂತ ಏನು ಎಂಬುದು. ಇದರಿಂದ ನಿಮ್ಮ ಆತ್ಮದ ಪುಣ್ಯದ ಖಾತೆಯು ಕೂಡ ಹೆಚ್ಚಾಗುತ್ತದೆ ಮತ್ತು ಬೇರೆಯವರು ಕೂಡ ತಮ್ಮ ಲೈಫಲ್ಲಿ ಯಾವ ರೀತಿ ಸಂದರ್ಭಗಳನ್ನು ಎದುರಿಸಬೇಕು ಅನ್ನೋದು ಒಂದು ಐಡಿಯಾ ಬರುತ್ತೆ. ಇನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಓಂ ಶಾಂತಿ.